ಪರಿಸರ ಸಂರಕ್ಷಣೆಗೆ ಒಂದು ದೊಡ್ಡ ಕೊಡುಗೆಯನ್ನು ಕೊಡ್ತಾರೆ. ಅವರು ಯಾವುದೇ ವಾಹನಗಳನ್ನು ಉಪಯೋಗ ಮಾಡುವುದಿಲ್ಲ. ನೋಡಿ, ಅವರ ವಾಹನ ಇದೆ ಅಂದ್ರೆ ಪೆಟ್ರೋಲ್ ಉಪಯೋಗಿಸುವ ಯಾವುದೇ ವಾಹನವನ್ನು ಅವರು ಉಪಯೋಗ ಮಾಡುವುದಿಲ್ಲ. ಪ್ರತಿ ಗೆಲ್ಲುಗಳಿಂದ ಪ್ರತಿ ಒಂದು ಇದ್ರಂದೂ ಇದೆ ನೋಡಿ, 1 2 3 4 5 6 7 8 9 ಒಂದು 30 ಇರ್ಬೋದು ನೀವು ಕೈಯಲ್ಲಿ ಇಟ್ಕೊಂಡು ಅಲ್ವಾ?
ಕೈಯಲ್ಲಿ. ಹಾ.
ಒಂದು ವಿಶೇಷ ವೆರೈಟಿ ಇರ್ಬೋದು.
ನೋಡಿ, ಜನರು ಏನ್ ಮಾಡಿದ್ದಾರೆ ಅಂದ್ರೆ ಇದೊಂದು ಕಸಿ ಅಥವಾ ಏನೋ ಹೈಬ್ರಿಡ್ ಅಂತ ಹೇಳ್ತಾರಲ್ಲ, ಓ ಅಲ್ಲಿ ನೋಡಿ ಎಲ್ಲ.
ಎಲ್ಲ ಗೆಲ್ಲುಗಳು ನೋಡಿ ಸ್ನೇಹಿತರೆ, ನೋಡಿ ಅದರಲ್ಲಿ ನೀವು ಅದನ್ನು ಗೆಲ್ಲುಗಳನ್ನು ತೆಗೆದೇ ಮಾರಾಟನೇ ಮಾಡ್ಬೋದು ಅಂತ ಅಲ್ಲ?
ಎಲ್ಲ ಹೌದು. ಮಾರಾಟ ಮಾಡಬೇಕು. ಸ್ವಲ್ಪ ಬಿಡ್ತೇನೆ, ಇನ್ನು ಸ್ವಲ್ಪ ಎಳೆದು ಬಿಡೋದು, ಮತ್ತೆ ಒಂದು ಸಿಂಗಲ್ ಕೊಡ್ಲಿಕ್ಕೆ ಆಗ್ತಾ ಟ್ರೈ ಮಾಡ್ತೇನೆ.
ಅಷ್ಟು ಬಂದಿದೆ ಬುಡದಿಂದನೇ. ಎಲ್ಲದರಲ್ಲಿ ಹೇಳೋದು ಒಂದೇ ವಿಷಯ, ಎಂತ ಹೇಳೋದು ಅಂತ ಹೇಳಿದ್ರೆ ಅದೇ ಗೊಬ್ಬರ, ಅದೇ ಎರೆಹುಳ, ಅದೇ ಸೆಗಣಿ, ಅದೇ ಮಣ್ಣು, ಅದೇ ಗಿಡ, ಅದೇ ಕಸಿ, ಅದೇ ಬೀಜ ಅಲ್ವಾ? ತುಂಬಾ ಜನರಿಗೆ ಎಮ್ಮೆಗೆ ಮರಲು ಅಂತ ಅನ್ನಿಸ್ತದೆ, ನಿಮ್ಗೇನ್ ಅನ್ಸುತ್ತೆ?
ಇದು 1.5 ತಿಂಗಳಾಯ್ತು. ಅಂದ್ರೆ ಆ ಬೀಜ ನಾನು ನಿನ್ನೆ ಹಾಕಿದ್ದಕ್ಕಿಂತಲೂ 1.5 ತಿಂಗಳು ಮೊದಲು ಇದನ್ನು ಹಾಕಿದ್ದೇನೆ ನಾನು. ಸ್ವಲ್ಪ ಮಳೆ ವಿಪರೀತ ಇದ್ದ ಕಾರಣ ಇದನ್ನು ಒಂಥರ ಇದ್ರಿಗೆ ತರ್ಲಿಕ್ಕೆ ಸ್ವಲ್ಪ ನಂಗೆ ಕಷ್ಟ.
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಕೈತೋಟದ ಬಗ್ಗೆ ನಿರಂತರವಾಗಿ ತೋರಿಸುವಂತ ನಮ್ಮ ಕೆಲಸ, ಇನ್ಸ್ಪೈರ್ ಆಗಲಿ ಅನ್ನುವಂಥ ಕಾರಣಕ್ಕೋಸ್ಕರ ಇವತ್ತು ನಾನೊಂದು ವಿಶೇಷವಾಗಿರುವಂತಹ ಒಂದು ಕಮರ್ಷಿಯಲ್ ವಿತ್ ಮನೆಗೆ ಉಪಯೋಗ ಮಾಡಲಿಕ್ಕೆ ಎರಡು ರೀತಿಯ ಒಂದು ಕೈತೋಟವನ್ನು ಮಾಡಿರುವಂಥದ್ದು ನಿಮಗೆ ತೋರಿಸ್ತೇನೆ. ಇಲ್ಲಿ ಕಾಣ್ತಿರ್ಬೋದು, ಒಂದು ಬೇಲಿಯ ಪಕ್ಕದಲ್ಲಿ ಸುಂದರವಾಗಿರುವಂತಹ ಒಂದು ಮುಳ್ಳು ಸೌತೆಯ ಕೃಷಿಯನ್ನು ಮಾಡಿದ್ದಾರೆ. ಪ್ರತಿ ಬುಡವೂ ಕೂಡ ಗೋಣಿಯಲ್ಲಿ ಮಾಡಿರುವಂಥದ್ದು. ಕಾರಣ ಏನು ಅಂತ ಹೇಳಿದ್ರೆ, ಈಗ ಅಕಾಲಿಕ ಆಗಿರುವಂತಹ ಮಳೆಯ ಸಂದರ್ಭದಲ್ಲಿ ಬುಡ ಕೊಳೆತು ಹೋಗ್ತಿರ್ತದೆ. ಆ ಕಾರಣಕ್ಕೋಸ್ಕರ ಗೋಣಿಯಲ್ಲಿ ರೆಡಿ ಮಾಡಿದ್ದಾರೆ. ಅದರ ಜೊತೆ ನೀವು ಇಲ್ಲಿ ನೋಡಬಹುದು, ಇಡೀ ಮನೆಯ ಪಕ್ಕದಲ್ಲಿ ಪೂರ್ತಿ ಬುಷ್ ಪೆಪ್ಪರ್ ಅನ್ನು ರೆಡಿ ಮಾಡಿದ್ದಾರೆ. ನೋಡಿ, ಪ್ರತಿ ಗಿಡದಲ್ಲೂ ಕೂಡ ಹೇಗೆ ಬುಷ್ ಪೆಪ್ಪರ್ ಇದೆ ಅನ್ನುವಂಥದ್ದನ್ನು ಕೂಡ ನಿಮಗೆ ಕಾಣಬಹುದು. ಇದೆಲ್ಲ ಶೈಲಿಯನ್ನು ನೋಡುವಾಗ ನಿಮಗೆ ಹಳೆ ಯಾವುದೋ ಒಂದು ವಿಡಿಯೋ ನೋಡ್ತಿದ್ದು ಅನ್ನಿಸ್ಬೋದು. ಇದು ಹಳೆ ವಿಡಿಯೋ ಅಲ್ಲ, ಹೊಸ ವಿಡಿಯೋ. ನಮ್ಮ ಜೊತೆ ಅಬ್ದುಲ್ ರೆಹಮಾನ್ ಅಡ್ಡೂರ್ ಅವರಿದ್ದಾರೆ. ಕೃಷಿಯಲ್ಲಿ ತುಂಬಾ ಎಕ್ಸ್ಪರ್ಟ್. ಒಂದು ವ್ಯವಸ್ಥಿತವಾಗಿ ಮತ್ತೆ ಆಧುನಿಕವಾಗಿ ಯಾವ ಸಂದರ್ಭದಲ್ಲಿ ಹೇಗೆ ಮೂವ್ ಮಾಡಬೇಕು ಕೃಷಿಯನ್ನು ಅನ್ನುವಂಥದ್ದನ್ನು ಸಣ್ಣ ಜಾಗದಲ್ಲಿ ಇಟ್ಕೊಂಡು ಅವರು ಮಾಡ್ತಾ ಇದ್ದಾರೆ. ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ಇದ್ರೆಲ್ಲ ಇನ್ಫಾರ್ಮೇಶನ್ ಕೊಡ್ತೇನೆ. ಸರ್ ನಮಸ್ತೆ, ಹೇಗಿದ್ದೀರಿ?
ಆರಾಮಿದ್ದೇನೆ.
ಯಾವಾಗ್ಲೂ ಕೂಡ ಕೆಲವು ಸಲ ಅನ್ಸತ್ತೆ, ಒಂದು ಬಾರಿ ನಮ್ದು ವಿಡಿಯೋ ಬಂದಿದೆ ಅಲ್ಲ, ಇದೇ ಯಾಕೆ ಅಂತ ಅನ್ಸತ್ತೆ.
ಹೌದೌದು, ಖಂಡಿತ.
ಪ್ರತಿ ಬಾರಿ ಸೋಷಿಯಲ್ ಮೀಡಿಯಾ ಅಂತ ಹೇಳುವಂಥದ್ದು ನದಿ ಇದ್ದಾಗೆ, ನದಿಯ ಪಾತ್ರ ಒಂದೇ ರೀತಿ ಇರ್ತದೆ, ನೀರು ಚೇಂಜ್ ಆಗ್ತಿರ್ತದೆ.
ಸರಿ.
ಅದೇ ರೀತಿಯಲ್ಲಿ ದಿನಾ ದಿನ ಹೊಸ ಹೊಸೊಬ್ರು ಬರ್ತಾ ಇರ್ತಾರೆ. ನಿಮ್ಮ ವಿಡಿಯೋನ ನಾನು ಕಳೆದ ಬಾರಿ ಮಾಡಿದ ಸಂದರ್ಭದಲ್ಲಿ 15,000 ಜನ ಸಬ್ಸ್ಕ್ರೈಬರ್ ಇದ್ರು. ನಿಮ್ದೆಲ್ಲ ವಿಡಿಯೋಗಳು ಮಾಡಿದ್ರಿಂದಾಗಿ ಇವತ್ತು 45,000 ಕ್ರಾಸ್ ಆಗಿದೆ. ಆ ಕಾರಣಕ್ಕೋಸ್ಕರ ಪ್ರತಿ ಬಾರಿಯೂ ಕೂಡ ಒಂದು ಹೊಸತನವನ್ನು ತೋರಿಸುವ ಅಂತ ಹೇಳಿ ನಾವು ಬರುವಂತದ್ದು. ಆ ಕಾರಣಕ್ಕೋಸ್ಕರ ಒಂದು ಸೂಪರ್ ಆಗಿರುವಂತಹ ಎಕ್ಸ್ಪ್ಲನೇಷನ್ ಕೊಡುವ ಸರ್, ನಿಮ್ಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸ್ನೇಹಿತರೆ, ಕಳೆದ ಸಲ ನನ್ನ ವಿಡಿಯೋದಲ್ಲಿ ನೋಡಿದ್ದೀರಿ ಈ ಬಸಳೆ ಬೀಜವನ್ನು ಕೂಡ. ನಾನು ಕಳೆದ ಮೇ ತಿಂಗಳಲ್ಲಿ ಬಿಸಿಲಿರುವಾಗ ನನ್ನದೇ ಬಸಳೆ ಬೀಜದಿಂದ ಗಿಡದಿಂದ ನಾನು ಬಸಳೆ ಬೀಜಗಳನ್ನು ಸ್ವಲ್ಪ ಸಂರಕ್ಷಣೆ ಮಾಡಿ ಅದಕ್ಕೆ ಬಿಸಿಲೆಲ್ಲ ಕೊಟ್ಟು ಅದನ್ನು ಒಳ್ಳೆಯ ಗಾಳಿ ಆಡದಂತೆ ಡಬ್ಬಲ್ಲಿ ಶೇಖರಿಸಿ ಇಟ್ಟಿದ್ದೆ.
ಅದನ್ನ ಈಗ ಬೀಜವನ್ನು ಗಿಡ ಮಾಡುವ ಕ್ರಮ ಹೇಗೆ?
ಸೊ ನಾನೇನ್ ಮಾಡ್ತೇನೆ ಅಂತ ಹೇಳಿದ್ರೆ, ಇಂಥ ನೋಡಿ, ಈ ಕಡೆ ನೋಡಿ, ಇದು ಪಾಟ್. ಇದರಲ್ಲಿ ಮಣ್ಣು ಮತ್ತು ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿ ಹಾಕೊಂಡು ಬಸಳೆ ಬೀಜವನ್ನು 2 ದಿವಸ ನೆನೆಸಿ ಹಾಕ್ತೇನೆ. ಅಂದ್ರೆ ಇವತ್ತು ನಾನು ಸಾಯಂಕಾಲ ಹಾಕಿದ್ರೆ ನಾಳೆ ಅದರ ನೀರನ್ನು ತೆಗೆದು ಹೊಸ ನೀರನ್ನು ಹಾಕಿ ಮತ್ತೆ 48, 24, 48 ಗಂಟೆಯ ನಂತರ ಇಂಥ ಪಾಟಿಗೆ ನಾನು ಗೊಬ್ಬರ ಮತ್ತು ಹೊಯ್ಗೆಯನ್ನು ಮಿಕ್ಸ್ ಮಾಡಿಕೊಂಡು ಇದನ್ನು ದೂರ ದೂರ ಒಂದೇ ಬೀಜ ಹಾಕೊಂಡು ಅದಕ್ಕೆ ಒಂದು ಪ್ಲಾಸ್ಟಿಕ್ ಇದನ್ನು ಹಾಕೊಂಡು ಶೀಟನ್ನು ಹಾಕೊಂಡು ಅದರ ಮೇಲೆ ಹಗುರವಾದ ಕಲ್ಲುಗಳನ್ನು ಇಟ್ಟು ಬಂದ್ ಮಾಡಿ ಬಿಡ್ತೇನೆ. ಅದು ಹಾಗೆ 3 ದಿವಸ ಬಿಟ್ಟು ಬಿಡ್ತೇನೆ. 3 ದಿವಸ ಅದನ್ನು ತೆಗೆದು ಬಿಡ್ತೇನೆ.
ಅಲ್ಲಿಗೆ 5 ದಿನ ಆಗುತ್ತೆ. 2 ದಿನ ನೀರು, 2 ದಿನ ಬಾಕ್ಸ್ ಅಲ್ಲಿ.
5 ದಿವಸ ಬಾಕ್ಸ್ ಅಲ್ಲಿ 2 ಅಥವಾ 3 ದಿವಸ, 5 ದಿವಸ ಆಗ್ತದೆ. ನಂತರ ಅದು ಚಿಕ್ಕ ಚಿಕ್ಕ ಮೊಳಕೆ ಹುಟ್ಟುತ್ತಾ ಬರ್ತದೆ. ಅಂತ ಮೊಳಕೆ ಹುಟ್ಟಿದಂತ ಇದು ನೋಡಿ, ಇದು ನಿನ್ನೆ ನಾನು ಇದಕ್ಕೆ ಇದು ಟ್ರಾನ್ಸ್ಪ್ಲಾಂಟ್ ಮಾಡಿದೆ. ನೋಡಿ, ಒಂದು 40 42 ಗಿಡ ಇದೆ ತೊಟ್ಟೆಗಳಿಗೆ.
ತೊಟ್ಟೆಗಳಿಗೆ ಏನು ಹಾಕಿದ್ರಿ ಗೊಬ್ಬರ?
ಇದು 50-50, ಅರ್ಧ ಅರ್ಧ ನೋಡಿ ಕಾಣ್ತಾ ಉಂಟಲ್ಲ, ಆ ಗೊಬ್ಬರವನ್ನು ಹಾಕಿದೆ, ಅರ್ಧ ಮಣ್ಣನ್ನು ಹಾಕಿದೆ. ಸಾಮಾನ್ಯವಾಗಿ ಸ್ವಲ್ಪ ಈ ಮಣ್ಣು ನಾನು ಸ್ವಲ್ಪ ಕಾಡು ಪಕ್ಕದಿಂದ ಮಣ್ಣು ತಗೊಂಡು ಬಂದಿದ್ದೆ, ಅದನ್ನು ಹಾಕಿದ್ದೆ.
ಗೊತ್ತಾಯ್ತು ಗೊತ್ತಾಯ್ತು.
ಅದು ಹಾಕಿ ಇದನ್ನು ಇಟ್ಟಿದ್ದೇನೆ.
ಇದಕ್ಕೆ ಈಗ ಎಷ್ಟು ದಿನ ಆಯ್ತು ಈ ಗಿಡಕ್ಕೆ?
ಗಿಡಕ್ಕೆ ಡೇಟು ಒಂದು 15 ದಿವಸ ಅಷ್ಟೇ, 15 ದಿವಸ ಆಯ್ತು.
15 ದಿವಸ ಆಯ್ತು.
ನೋಡಿ ಸ್ನೇಹಿತರೆ, ಇದು 1.5 ತಿಂಗಳಾಯ್ತು. ಅಂದ್ರೆ ಆ ಬೀಜ ನಾನು ನಿನ್ನೆ ಹಾಕಿದ್ದಕ್ಕಿಂತಲೂ 1.5 ತಿಂಗಳು ಮೊದಲು ಇದನ್ನು ಹಾಕಿದ್ದೆ ನಾನು. ಸ್ವಲ್ಪ ಮಳೆ ವಿಪರೀತ ಇದ್ದ ಕಾರಣ ಇದನ್ನು ಒಂಥರ ಇದ್ರಿಗೆ ತರ್ಲಿಕ್ಕೆ ಸ್ವಲ್ಪ ನನಗೆ ಕಷ್ಟ ಆಯ್ತು. ಟ್ರಾನ್ಸ್ಪ್ಲಾಂಟ್ ಮಾಡ್ಲಿಕ್ಕೆ ನಾನು ಸಮಯ ನೋಡ್ಕೊಂಡು ಮಾಡಿದೆ. ಈಗ ನೋಡಿ, ಇದೀಗ ಟ್ರಾನ್ಸ್ಪ್ಲಾಂಟ್ ಮಾಡಿ ಇದು ಸಾಮಾನ್ಯ ಒಂದು ತಿಂಗಳಾಯ್ತು. ಈ ಸಮಯಕ್ಕೆ ಇಲ್ಲಿ ಬರ್ಬೇಕಿತ್ತು, ಇದು ಮಳೆ ಕಾರಣ ಅದು ಬರಲಿಲ್ಲ. ಆದ್ರೂ ನೋಡಿ ಗಿಡ ಹೇಗೆ ಪುಷ್ಟಿದೆ.
ಇದು ಯಾವ ತಳಿ ಸರ್ ಇದು?
ಇದು ಆಫ್ರಿಕನ್ ತಳಿ ಅಂತ ಹೇಳಿ ಇದಕ್ಕೆ ಹೇಳುದು. ಇದರಲ್ಲಿ ಒಂದು ಇದಿದೆ, ನಾನು ಇನ್ನೊಂದು ತಳಿ ಇದೆ, ನಾನು ತೋರಿಸ್ತೇನೆ ಅಲ್ಲಿ. ನೋಡಿ, ಇದರಲ್ಲಿ ಯಾವುದೇ ಒಂದು ಚಿಗುರು ಹೊಡೆದು ಬರುತ್ತೆ, ಚಿಕ್ಕದು ಬಂದ್ರು ಕೂಡ ಇದನ್ನು ನಾವೆಲ್ಲ ಕಟ್ ಮಾಡಿ ತೆಗಿತೇವೆ. ಇದನ್ನು ಸುಮಾರು 7 ಅಥವಾ 8 ಫೀಟ್ ಅಥವಾ 6 ಫೀಟ್ಗೆ ತಗೊಂಡು ಹೋಗಿ ಮತ್ತೆ ಕೆಳಗೆ ಇಳಿಸಿದಾಗ ಇದು ಚೆನ್ನಾಗಿ ಕಟ್ ಮಾಡ್ಲಿಕ್ಕೆ ಸುಲಭ ಅಲ್ಲ.
ಕಟ್ ಮಾಡ್ಲಿಕ್ಕೆ ಸುಲಭ ಆಗುತ್ತೆ.
ಈ ಎಲೆಗಳುಂಟಲ್ಲ, ಅದು ನಿಮ್ಮ ತುಂಬಾ ನಮ್ಮ ಇದು ಪೇಪರ್ ಅಗಳಗಲ ದೊಡ್ಡ ದೊಡ್ಡ ಎಲೆಯಾಗಿ ಬರ್ತದೆ ಅದು.
ಅಗಲ ಅಗಲ. ಓ ಹೋ ಹೋ ಹೋ.
ನೋಡಿ, ಇದು ಅದರ ಇದು.
ಅಲ್ವಾ? ನೋಡಿ ಸ್ನೇಹಿತರೆ ಹೇಗಿದೆ ಎಲೆಗಳು ನೋಡಿ, ಕ್ಲೀನಾಗಿ ಬಂದಿರುವಂಥದ್ದು. ಅದೊಂದು ಸ್ವಲ್ಪ ಉದ್ದ ಬಂದಾಯ್ತಲ್ಲ ಸರ್?
ಹೌದು, ಇದು ಉದ್ದ ಉಂಟಾಯ್ತು. ನೋಡಿ, ನಾವಿಲ್ಲೇ ಇದು ಈ ಬಲೆ ಇದನ್ನೆಲ್ಲ ನಾವು ಇಲ್ಲೇ ಹತ್ತಿರದಲ್ಲಿ ಇಟ್ಟು ಬಿಡ್ತೇವೆ. ನಾವು ಹೋಗುವಾಗ ಅದು ಇದಕ್ಕೆ ಚಾಚಿ ಕೆಳಗೆ ಬೀಳದ ಹಾಗೆ ನೋಡಿಕೊಂಡು ಇದನ್ನು ಕಟ್ಟುತ್ತಾ ಹೀಗೆ ಕಟ್ಟುತ್ತಾ ಬರ್ಬೇಕು. ತುಂಬಾ ಹಗುರ ಬಿಡ್ಬೇಕು, ಮತ್ತೆ ಕಟ್ಟಬೇಕಾಗಿಲ್ಲ.
ಒಂದು ಸಲಕ್ಕೆ ಮೇಲೆವರೆಗೆ ಬಿಡ್ಬೇಕು ಅದನ್ನು ಅಲ್ಲ?
ಸ್ವಲ್ಪ ಹಗುರವಾಗಿ ಕಟ್ಟಬೇಕು.
ಮತ್ತೆ ಅದು ಹಾಗೆ ಹಿಡ್ಕೊಳ್ತದೆ ಅದು.
ಹೌದು, ಹಗುರವಾಗಿ ಕಟ್ಟಬೇಕು, ಟೈಟ್ ಆಗಿ ಕಟ್ಟಬಾರದು. ಏಕೆಂದ್ರೆ ಆ ಹಗ್ಗವೇ ಅದನ್ನ ಅಲ್ಲಿ ಕಟ್ ಮಾಡಿ ಹಾಕಿ. ಇದು ಊರಿನ ಬಸಳೆ ಇದು. ಅಂದ್ರೆ ನಾನು ಕೂಡ ಇದ್ರ ಆಫ್ರಿಕನ್ ಬಸಳೆ ಅಂತಲೇ ತಗೊಂಡ್ಬಂದಿದ್ದೆ. ನನಗೆ ಈಗ ಗೊತ್ತಾಯ್ತು ಇದು ಊರಿನ ಬಸಳೆ. ಇದಕ್ಕೊಂದು ಐಡಿಯಾ ಹೇಳ್ತೇನೆ ನಿಮಗೆ.
ಏನು ವಿಶೇಷ ಊರಿನ ಬಸಳೆ ಬಂದದ್ದು?
ನೋಡಿ, ಇಲ್ಲಿ ನೋಡಿ, ಅದರಲ್ಲಿ ನೋಡಿ ನೀವು ನೋಡ್ತಾ ಅಷ್ಟೇ ಅದೇ ಸಮಯ ಆಯ್ತು ಇದು. ಅದರಲ್ಲಿ ನೋಡಿ, ಈಗ ಅದಕ್ಕೂ ಇದಕ್ಕೊಂದು 15 ದಿವಸ ಡಿಫರೆನ್ಸ್. ಎಷ್ಟು ಕವಲುಗಳು ಹೊಡೆಯುತ್ತಾ ಬರ್ತದೆ, ಗೆಲ್ಲು ಬರ್ತದೆ, ಒಂಥರ ಬುಷ್ ಆಕೃತಿಗೆ ಬರ್ತದೆ ಇದು.
ಅದೇ ಬುಡದಿಂದ ಗೆಲ್ಲುಗಳು ಬರ್ತದೆ.
ಇದಕ್ಕೆ ನಾವು ಸಾಮಾನ್ಯವಾಗಿ ಇಂಥ ಸಿಸ್ಟಮ್ ಆಗುವುದಿಲ್ಲ ಇದಕ್ಕೆ. ಇದಕ್ಕೂ ನೀವು ದೊಂಪ, ನಾವು ದೊಂಪ ಮಾಡ್ತೇವಲ್ವಾ, ಚಪ್ಪರ ತಗ್ಗಿನಲ್ಲಿ ಚಪ್ಪರ ಮಾಡ್ಕೊಂಡು ಅಲ್ಲಿ ಎಷ್ಟು ಕವಲು ಹೊಡಿತಾ ಕವಲು ಹೊಡೆದಾಗ ಅದನ್ನು ಕಟ್ ಮಾಡ್ತಾ ಬರುವುದು.
ಚಪ್ಪರ.
ಈಗ ನಾನು ಅದಂತ ಇದು ಮಾಡಿದ್ದೆ. ಇಲ್ಲಿ ನಾನು ಸ್ವಲ್ಪ ತಪ್ಪು.
ಈಗ ಅದನ್ನು ಹೇಗೆ ನೀವು ಇದನ್ನು ಮೇಂಟೈನ್ ಮಾಡ್ತೀರಿ ಈಗ?
ಈಗ ನಾನು ಏನ್ ಮಾಡುದು ಅಂದ್ರೆ, ಈಗ ನಾನು ಈಗ ಇನ್ನೊಂದು 8 ದಿವಸದಲ್ಲಿ ಇದನ್ನು ಚಿಕ್ಕ ಚಿಕ್ಕ ಕವಲನ್ನೆಲ್ಲ ಕಟ್ ಮಾಡಿಬಿಟ್ಟು ಸಿಂಗಲ್ ಇದು ಮೇಲೆ ಕೊಡ್ಲಿಕ್ಕೆ ಆಗ್ತಾ ಟ್ರೈ ಮಾಡ್ತೇನೆ.
ಹಾ ಹಾ ಹಾ
ಈಗ ನೋಡಿ, ಇದೇ ರೀತಿ ನೋಡಿ. ಈಗ ನೋಡಿ, ಇದು ಸಿಂಗಲ್ ಬಂದು ಮಾಡಿ ಮಾಡಿ ಈ ರೇಟ್ ಬಂತು.
ಸಾಧಾರಣ ಬಂದಿದೆ, ಕಟ್ ಮಾಡಿ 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 ಈ ಹೈಟಿಗೆ ಬಂದಿದೆ. ಇದಕ್ಕೆ ಎಷ್ಟು ದಿನ ಆಯ್ತು ಇದಕ್ಕೆ?
ಇದು ಸೇಮ್ ಅದು ಅದಕ್ಕಿಂತ ಒಂದು 2 ತಿಂಗಳಾಗ್ಬೋದು ಇದಕ್ಕೆ.
ಹೌದಲ್ಲ?
ಇದು ಕೂಡ ಒಂದು ಕಾರಣ ಇತ್ತು, ಸ್ವಲ್ಪ ರೋಗ ಬಡಿತಿತ್ತು. ಅಂದ್ರೆ ಬೀಜ ರೋಗದ ಯಾವಾಗಲೂ ನಾವು ಬಸಳೆ ಮಾಡುವಾಗ ಎಲ್ಲಿ ರೋಗ ಇರುವಂತಹ ಬೀಜಗಳನ್ನು ಹಾಕ್ಬಾರದು, ಅದಕ್ಕೆ ಇದೇ ಕಾರಣ.
ಅಲ್ಲ, ಹಾ ಹಾ ಅದು ಇದಕ್ಕೆ ಶಿಫ್ಟ್ ಆಗಿದೆ.
ಯಾಕೆಂದ್ರೆ ಆ ತೋಟದಲ್ಲಿ ರೋಗ ಇತ್ತು, ಇದಕ್ಕೆ ಶಿಫ್ಟ್ ಆಗಿದೆ, ಕಾರಣ ಆಗಿತ್ತು.
ಮತ್ತೆ ಮಳೆಯು ಸ್ವಲ್ಪ ಕಾರಣ ಆಯ್ತಂತ ಅಲ್ಲ?
ಹಾಗಾಗಿ ಸ್ವಲ್ಪ ಹೌದು, ಇವತ್ತು ನಿನ್ನೆ ಮತ್ತು ಇವತ್ತು ಮಾತ್ರ ಬಿಸಿಲು.
ಮೊನ್ನೆವರೆಗೆ ಮಳೆ ಬರ್ತಿತ್ತಲ್ಲ ಅಲ್ಲ? ಕರೆಕ್ಟ್.
ಓ, ಅಲ್ಲಿ ನೋಡಿ ಎಲ್ಲ ಎಲ್ಲ ಹೌದು,
ಎಲ್ಲ ಗೆಲ್ಲುಗಳು ನೋಡಿ ಸ್ನೇಹಿತರೆ, ನೋಡಿ ಅದರಲ್ಲಿ ನೀವು ಅದನ್ನು ಗೆಲ್ಲುಗಳನ್ನು ತೆಗೆದೇ ಮಾರಾಟನೇ ಮಾಡ್ಬೋದು ಅಂತ ಅಲ್ಲ?
ಅದು ಮಾರಾಟ ಮಾಡಬೇಕು. ಸ್ವಲ್ಪ ಬಿಡ್ತೇನೆ, ಇನ್ನು ಸ್ವಲ್ಪ ಎರಡು ಬಿಡೋದು, ಮತ್ತೆ ಒಂದು ಸಿಂಗಲ್ ಕೊಡ್ಲಿಕ್ಕೆ ಆಗ್ತಾ ಟ್ರೈ ಮಾಡ್ತೇವೆ.
ಅಷ್ಟು ಬಂದಿದೆ ಬುಡದಿಂದನೇ. ಕರೆಕ್ಟ್. ನೋಡಿ ಸ್ನೇಹಿತರೆ.
ನೋಡಿ ಸರ್, ಇದು ಕ್ಯಾಪ್ಸಿಕಮ್, ಇದು ದೊಣ್ಣೆ ಮೆಣಸು ಅಂತ ಹೇಳ್ತಾರೆ.
ಹಾ ಹಾ
ಎಲ್ಲ ಕಡೆಯೂ ಬೇಕಾದ್ದು, ತುಂಬಾ ಕ್ರಯವೂ ಕೂಡ ಇದೆ.
ಹೌದು
ಸಾಮಾನ್ಯವಾಗಿ ಇದು ಪೋಲಿ ಹೌಸ್ ಅಥವಾ ಇದರಲ್ಲಿ ನಮ್ಮ ಬಂದು ಇರುವಂತ ಜಾಗ ಪೋಲಿ ಹೌಸ್ ಅಂತ ಹೇಳ್ತೇವೆ, ಅಥವಾ ಯಾವುದು ಚಪ್ಪರ ಹಾಕಿ ಮಾಡುವಂಥದ್ದು ಒಂದು ಕೃಷಿ ಇದು.
ಹೌದು. ಹಾ
ಬಂಡವಾಳಶಾಹಿಗಳು ಅಥವಾ ದೊಡ್ಡ ದೊಡ್ಡ ಬಂಡವಾಳ ಹಾಕಿ ಮಾಡುವಂತ ಒಂದು ಕೃಷಿ.
ಹೌದು.
ನೋಡಿ, ಇದನ್ನು ನಾನು ಇಲ್ಲಿ ತಂದು ಹಾಕಿದ್ದೇನೆ, ಟ್ರೈ ಮಾಡ್ಬೇಕಂತೇಳಿ.
ಹಾ ಹಾ
ಈಗಲೇ ಚಿಕ್ಕ ಇದರಲ್ಲಿ ಗಿಡ ಸ್ಟಾರ್ಟ್ ಆಗಿದೆ, ಅದು ಹೂ ಸಹ ಸ್ಟಾರ್ಟ್ ಆಗಿದೆ.
ಹಾ ಹಾ
ಆದಷ್ಟು ಸಾವಯವದಲ್ಲೇ ಮಾಡುವಂತ ಟ್ರೈ ಇದೆ.
ಹಾ ಹಾ ಹೇಗೆ ಬರ್ಬೋದಾ?
ಕುರಿ ಗೊಬ್ಬರ ಹಾಕಿದ್ದೇನೆ, ನೋಡೋಣ ಅಂತೇಳಿ. ಬರಬಹುದು ಅಂತ ಒಂದು ಅನಿಸಿಕೆ ಇದೆ.
ಹಾ ಇದಕ್ಕಿಂತ ಮೊದಲೇನಾದ್ರು ಮಾಡಿದ್ದೀರಾ?
ಹಾಗೆ ಇದರದ್ದು ಈ ವೆರೈಟಿ ಈ ಸಲ ಫಸ್ಟ್ ಮಾಡುದು ನಾನು
ಹಾ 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 ಅಂದ್ರೆ ಕೃಷಿ ಅನ್ನೋದೊಂದು ಪ್ರಯೋಗ ಅಲ್ವಾ?
ಪ್ರಯೋಗ. ಹೌದು,
ಆಗ್ತದೆ ಇಲ್ವ ಅಂತ 2 ತಿಂಗಳ ಗೊತ್ತಾಗ್ತದೆ ಅಲ್ವಾ?
ಗೊತ್ತಾಗ್ತದೆ ಹೇಗೆ ಅಂತೇಳಿ. ಹೌದು, ಅದು ಅನಿಸಿದೆ.
ಅಂದ್ರೆ ಆಗ್ಬೋದಾ ಅನ್ನಿಸ್ತದೆ ನಂಗೆ. ಆಗುದಿಲ್ಲ ಅಂತ ಹೇಳಿದ್ರೆ ಇಷ್ಟೊತ್ತಿಗಾಗ್ಲಿ
ಅದು ಇದು ದೊಡ್ಡ ದೊಡ್ಡ ರೋಗ, ಎಲೆ ಮುರುಟು ರೋಗ ಅಂತೇಳಿ ಮನಸ್ಸಿಗೆ ಬರುವಂತ ಒಂದು ದೊಡ್ಡ ರೋಗ, ಕಂಟ್ರೋಲ್ ಮಾಡ್ಲಿಕ್ಕೆ ಆಗುದಿಲ್ಲ ಅದು.
ಅದೊಂದು ಬರ್ತದೆ. ಹೌದು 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 ಹೌದು. Correct correct.
Correct, ಅಲ್ಲಿ ಕಾಣ್ತಾ ಉಂಟು. ಒಂದು ಆ ಗಿಡವನಿಗೆ ಕಿತ್ತು ಬಿಸಾಕ್ಬೇಕು.
ಹೌದೌದು. ಕಿತ್ತು ಬಿಸಬೇಕಷ್ಟೇ.
ಇದರಲ್ಲಿ ಅದು ಅಷ್ಟು ತೋರಿಸ್ತಾ ಇಲ್ಲ, ಎಲೆ ಕಟ್ ಮಾಡಿ ತಿಂದಿದೆ.
ಹಾ ದೊಣ್ಣೆ ಮೆಣಸಲ್ಲ?
ಇದು ದೊಣ್ಣೆ ಮೆಣಸು. ಇದು ಸೆಪ್ಟೆಂಬರ್ 13 ತಾರೀಕಿಗೆ ನಾನು ಬೀಜ ಹಾಕಿದ್ದೆ.
ಹಾ
ಬೀಜ ಹಾಕಿದ 2 ದಿವಸದಲ್ಲಿ ಮೊಳಕೆ ಬಂದಿತ್ತು.
ಹಾ
ಎಲ್ಲ 100% ಮೊಳಕೆ ಕೂಡ ಬಂದಿತ್ತು ಇದರಲ್ಲಿ.
ಹಾ
ಈಗ ಇವತ್ತಿಗೆ 57 ದಿವಸ ಏನಾಯ್ತು ಅಂತ ಕಾಣ್ತದೆ ನೋಡಿ.
ಹಾ
ಇದ್ರ ನಿನ್ನೆ ಒಂದು ಕೊಯ್ಲಿ ಕೊಯ್ದಿದ್ದೇನೆ, 25 ಕೆಜಿ ಸಿಕ್ಕಿದೆ.
ಹಾ ಹಾ
ಒಂದೊಂದು ಮುಳ್ಳು ಸೌತೆಗೂ ಸಾಮಾನ್ಯವಾಗಿ 600, 500 ಗ್ರಾಮ್, 400 ಗ್ರಾಮ್ ಅಷ್ಟಿತ್ತು.
ಹಾ ಈ ಬದಿಯ ಜಾಗವನ್ನು ಯಾಕೆ ಆಯ್ಕೆ ಮಾಡಿದ್ರಿ?
ಬದಿಯ ಜಾಗವನ್ನು ನನಗೆ ಒಂದು ಅನಿಸಿತು ಹೇಗೆ ನೋಡೋಣ ಅಂತೇಳಿ.
ಹಾ ಹಾ
ಮಳೆಯು ಜಾಸ್ತಿ ಇತ್ತು, ಅದಕ್ಕೆ ಗೋಣಿಚೀಲದಲ್ಲಿ ಗೊಬ್ಬರ ತುಂಬಿಸಿ ಹಾಕಿ ಬಿಟ್ಟಿದ್ದೇನೆ.
ಹಾ
ನೋಡೋಣ ಅಂತೇಳಿ. ಈಗ ಇನ್ನಷ್ಟು
ಇಷ್ಟು ಗೊಬ್ಬರಗಳೆಲ್ಲ ಹೇಗೆ ನೀವು ಕಲೆಕ್ಟ್ ಮಾಡ್ತೀರಿ?
ಸಾಮಾನ್ಯವಾಗಿ ಇಲ್ಲಿ ನಮ್ಮ ಒಂದಿಬ್ಬರು ಸ್ನೇಹಿತರು ಪರಿಚಯದವರೆಲ್ಲ ಇದ್ದಾರೆ, ಅವರೆಲ್ಲ ಕೊಡ್ತಾರೆ.
ಹ್ಮ್ ಹ್ಮ್
ಅದನ್ನೆಲ್ಲ ಒಂದು ಕಡೆ ಹಾಕಿ ಮತ್ತೆ ನಾನು ಒಂದಿಷ್ಟು ಸೇರಿಸ್ಕೊಂಡು ದನದ ಗೊಬ್ಬರ
ಅಂದ್ರೆ ದನದ ಗೊಬ್ಬರ ಇದೆಯಲ್ಲ, ಅದಕ್ಕೆ ಬೇರೆ ಏನು ಮಿಕ್ಸ್ ಮಾಡ್ತೀರಿ?
ಇಲ್ಲಿ ನನ್ನ ಇರುವಂತ ಸೊಪ್ಪುಗಳೆಲ್ಲ ಹಾಕಿ ಮತ್ತೆ ಸ್ವಲ್ಪ ಸೆಗಣಿ ನೀರೆಲ್ಲ ಹಾಕಿ ಜಾಸ್ತಿ ಗೊಬ್ಬರ ಸಿಗುವಾಗೆ ಟ್ರೈ ಮಾಡ್ತೇನೆ, ಹೆಚ್ಚು ಮಾಡ್ಲಿಕ್ಕೆ ಟ್ರೈ ಮಾಡ್ತೇನೆ.
ಹಾ ಹಾ ಅದನ್ನು ಸ್ವಲ್ಪ ಅದನ್ನು ಹೆಚ್ಚು ಮಾಡ್ತೀರಲ್ಲ. ನೋಡಿ ಸ್ನೇಹಿತರೆ, ಕಾಂಪೌಂಡ್ನ ಪಕ್ಕದಲ್ಲೂ ಕೂಡ ಹೇಗೆ ಕೃಷಿ ಮಾಡ್ಬೋದು ಅನ್ನುವಂಥದ್ದನ್ನು ಅಬ್ದುಲ್ ರೆಹಮಾನ್ ಅವರು ಮಾಡಿ ತೋರಿಸಿದ್ದಾರೆ. ಅದೇ ರೀತಿಯಲ್ಲಿ ಈಗ ನೀವು ಕಾಣ್ತಿರುವಂಥದ್ದು ಬುಷ್ ಪೆಪ್ಪರ್ಗಳು. ಸರಿ, ನೀವು ಬುಷ್ ಪೆಪ್ಪರ್ನ ಯಾಕೆ ಆಯ್ಕೆ ಮಾಡಿದ್ರಿ?
ವರ್ಷವೂ ಇಡೀ ಇದರಲ್ಲಿ ಕಾಯಿ ಸಿಗ್ತದೆ.
ಹಾ
ಸ್ವಲ್ಪ ವರಂಡ, ಮನೆಯ ಪಕ್ಕ ನೆರಳು ಬೀಳುವಂತ ಸ್ಥಳಗಳು, ಏನು ಹಾಳಾಗಿ ಹೋಗುವಂತ ಸ್ಥಳದಲ್ಲಿ ಒಂದೊಂದು ಇಂಥ ಡಬ್ಬಿ ಇಟ್ಟರಾಯ್ತು.
ಹ್ಮ್ ಹ್ಮ್
ನೋಡಿ, ಅಲ್ಲಿ ಪಾಯಿಂಟ್ ಡಬ್ಬಿ ಬೇಕಾದ್ರೆ ತರಿಸಿದ್ದೇನೆ ನಾನು ಡಬ್ಬಿಗಳು.
ಹಾ ಹೌದು, ಈ ರೀತಿ ಡಬ್ಬಿಗಳು. ಹಾ
ಅದಕ್ಕೆ ಕೆಲವೊಂದು ತೂತ್ಕೊಂಡು ಮಾರ್ಕೊಂಡು ಗೊಬ್ಬರ ಮತ್ತು ಮಣ್ಣು ಮಿಕ್ಸ್ ಮಾಡಿಕೊಂಡು ಹಾಕಿಬಿಟ್ಟಿದ್ದೇನೆ.
ಹಾ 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 ಹೂವು ಕಾಯಿ ಎಲ್ಲ ಆಗ್ತದೆ ಇದರಲ್ಲಿ.
ನೋಡಿ, ಬೇಕಾದಷ್ಟು ಬರ್ತಾ ಇದೆ. ನೋಡಿ, ಇಲ್ಲಿ ಹೂವು ವರ್ಷ ಇಡೀ ಹೂ ಬರ್ತಾ ಇದೆ. ಎಲ್ಲವೂ ಆಗ್ತಾ ಇರ್ತದೆ.
ಹಾ.
ನೋಡಿ, ಬರ್ತದೆ.
ಇದು ಸಾಮಾನ್ಯರಿಗೆ ಒಂದು 5 ಗಿಡ ಇದ್ರೆ ಸಾಕಂತ ಇಡೀ ಮನೆಗೆ ಅಲ್ಲ?
ಇದನ್ನು ಸಾಕು, ಒಂದು ಮನೆಗೆ 5 ಗಿಡ ಇದ್ರೆ ಸಾಕು.
ಹಾ,
ಅಲ್ಲಿ ನಾವು ಫ್ಲಾಟ್ ಅಲ್ಲಿ ಇರುವವರು ಕೂಡ ಅವರ ಸಿಟ್ಔಟ್ ಅಲ್ಲಿ ಹಾಕಿಬಿಟ್ಟು ನೋಡಿ, ಯಾವುದು ಪ್ಲಾಸ್ಟಿಕ್ ತಂದು ಹಾಕುವುದಕ್ಕಿಂತ ಇದನ್ನ ಹಾಕಿಬಿಟ್ರೆ.
ಮಾಡ್ಬೋದಲ್ಲ? ನೋಡಿ ಸರ್, ಇದು ಎಷ್ಟು ಉದ್ದ ಇದೆ ನೋಡಿ, ಒಂದ್ ಸ್ವಲ್ಪ ತೋರಿಸಿ, ಅದನ್ನು ಸ್ವಲ್ಪ ಎತ್ತಿ ನೋಡಿ.
ಹೌದು ನೋಡಿ,
ನೋಡಿ ಸ್ನೇಹಿತರೆ, ನೋಡಿ ಒಂದು ಬುಷ್ ಪೇಪರ್ ಅಲ್ಲಿ ಎಷ್ಟು ಕಾಯಿಗಳಿದೆ ಅಂತ ನೀವು ನೋಡ್ಬೋದು. ನೋಡಿ, ಪ್ರತಿ ಒಂದರ ಉದ್ದ ಉದ್ದ ಕಾಯಿ ಎಲ್ಲ ಇದರಲ್ಲಿ.
ಹೌದು ನೋಡಿ, ಇದು ಪಣಿಯೂರು ಅಲ್ಲ ಅಂತ ಕಾಣ್ತದೆ, ಒಂದು ಡೌಟ್ ಇತ್ತು.
ಇದು ಪಣಿಯೂರುದು ಇರಬೇಕು. ಹೌದಾ?
ಅಲ್ಲಿದ್ದೊಂದು ಪಣಿಯೂರು ಉಂಟು, ಇದರಲ್ಲಿ ಕಾಣ್ತಾ ಉಂಟು ನೋಡಿ.
ಓಹೋ ಹೋ ಹೋ. ನೋಡಿ, ಪ್ರತಿಯೊಂದರಲ್ಲೂ ಕೂಡ ಇಲ್ಲಿ ನೋಡಿ ಸಿಟ್ಔಟ್ ಅಡಿಯಲ್ಲಿದೆ, ಇದು ನೆರಳಲ್ಲೂ ಕೂಡ ಆಗ್ತದೆ ಅನ್ನೋದಕ್ಕೆ ನೋಡಿ ಉದಾಹರಣೆ ನೋಡಿ.
ನಲ್ಲೇ ಬೇಕಿದಕ್ಕೆ.
ನೋಡಿ, ಇದು ಸಿಟ್ಔಟ್ ಅಡಿಯಲ್ಲಿರೋದು ನೋಡಿ. ಇದರದ್ದು ಸರ್, ಇದು ನೋಡಿ, ಇದೊಂದು ಸಲ ಇಟ್ಕೊಳ್ಳಿ ಅಂತೆ, ಇದೊಂದು ಸಲ ತೋರಿಸು ಅವರಿಗೆ.
ಆಯ್ತು,
ನೋಡಿ, ಇದರದ್ದು ವಿಶೇಷ ನೋಡಿ, ಪ್ರತಿ ಗೆಲ್ಲುಗಳಿಂದ ಪ್ರತಿ ಒಂದು ಇದ್ರಂದೂ ಇದೆ ನೋಡಿ. 1 2 3 4 5 6 7 8 9 ಒಂದು 30 ಇರ್ಬೋದು ನೀವು ಈ ಕೈಯಲ್ಲಿ ಇಟ್ಕೊಂಡ್ರು ಅಲ್ವಾ?
ಹೌದು, ಕೈಯಲ್ಲಿ. ಹಾ ನೋಡಿ, ಜನರು ಏನ್ ಮಾಡಿದ್ದಾರೆ ಅಂದ್ರೆ ಇದೊಂದು ಕಸಿ ಅಥವಾ ಏನೋ ಹೈಬ್ರಿಡ್ ಅಂತ ಹೇಳ್ತಾರಲ್ಲ, ನಾವು ಯಾವ ನಮ್ಮ ತೆಂಗಿನ ತೋಟದ ಅದು ತೆಂಗಿನ ಮರಕ್ಕೋ ಇತರ ಮರಕ್ಕೋ ನಾವು ಯಾವುದು ಬಿಡ್ತೇವೆ ಬಳ್ಳಿ, ಅದರಲ್ಲಿ ಹೂ ಬಂದ ಆ ಒಂದು ಚಿಗುರನ್ನೇ ಕಟ್ ಮಾಡಿ ತೆಗೆದು ಹಾಕಿ ಬಿಡುದು.
ಒಂದು ವಿಶೇಷ ವೆರೈಟಿ ಇರ್ಬೋದು. ಹಾ ಹಾ ತೆಗೆಯುವಂಥದ್ದು ಅಂದ್ರೆ ಗೆಲ್ಲನ್ನು ತೆಗೆಯುದು.
ನೋಡಿ, ಇಲ್ಲಿ ತೋರಿಸ್ತೇನೆ ನಮಗೆ, ನಾವು ಮಾಡಿದ್ದು ನೋಡಿ, ಇದೊಂದು ಕಟ್ ಮಾಡಿ ತಂದೆ, ಇಂಥ ಇದಕ್ಕೆ ಹಾಕಿಬಿಟ್ಟೆ, ಇದು ಗೆಲ್ಲು ಹೋಗ್ಲಿಕ್ಕೆ ಶುರು ಆಯ್ತು.
ಹಾ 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 ಈಗ ಗೆಲ್ಲು ಹೋಗ್ಲಿಕ್ಕೆ ಶುರು ಆಯ್ತು. ಹಾ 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 ಹಾ
1.5 ತಿಂಗಳಾಯ್ತು ತಂದು ನಾನು, 1.5 ತಿಂಗಳಲ್ಲಿ ಹಾಕಿದೆ. ಇಲ್ಲಿ ನೋಡಿ, ಒಂದು ಕವಲು ಬರ್ತದೆ ಅಂತ ಕಾಣ್ತದೆ, ಅಥವಾ ನೆಕ್ಸ್ಟ್ ಇದರಲ್ಲಿ ಬರ್ತದೆ.
ಹಾ ಹಾ ಹಾ
ಇದೇನಂದ್ರೆ ನಾವು ಇದನ್ನು ತೆಗೆಯುವಾಗ ಯಾವಾಗ ನಾವು ರನ್ನಿಂಗ್ ಸೂಟ್ ಅನ್ನು, ಟಾಪ್ ಸೂಟ್ ಅನ್ನು ಬಿಟ್ಟು ದೊಡ್ಡ ಟಾಪ್ ಮೇಲೆ ಹೋಗುವಂತ ಇಂಥ ಆಗುವಂತ ನೋಡಿ, ಇದು ಇಂಥ ಕವಲುಗಳನ್ನು ಕಟ್ ಮಾಡಬೇಕು.
ಹಾ ಸೈಡ್ ಸಪುರ ಸಪುರ.
ಇದರಲ್ಲೂ ಆಗ್ತದೆ. ಇದನ್ನು ಇದು ನೋಡಿ, ಎರಡು ಅಲ್ಲಲ್ಲ, ಇದು ನಾನು ಕ್ರಯಕ್ಕೆ ತಂದು ನಮ್ಮ ನರ್ಸರಿಯಲ್ಲಿ.
ಹೋ ಹೋ ಹೋ. ಇದೆಲ್ಲ ಗಿಡಗಳು ನೀವೇ ಮಾಡಿದ್ದ? ಮತ್ತೆ ನೀವು ಮಾಡ್ಲಿಕ್ಕೂ ಟ್ರೈ ಮಾಡ್ತಿದ್ರಿ?
ಈಗ ನೀವು ಕೊಟ್ಟ ಕಸಿಬಾಲ್ ನೀವು ಕೊಟ್ಟು ನಿಮ್ಮ ತಗೊಂಡಿದ್ದೇನೆ.
ಹೌದು,
ಅಲ್ಲಿ ನಮ್ಮ ತಾಯಿ ಮನೆಯಲ್ಲಿ ಎಲ್ಲ ಗಿಡಕ್ಕೂ ಹಾಕಿದ್ದೇನೆ, ನೋಡಿದ್ದೇನೆ, ಮೊನ್ನೆ ಬರಲಿಲ್ಲ, ಏನು ಮಳೆ ಜಾಸ್ತಿ ಇದ್ದ ಕಾರಣ ಏನೋ ಪ್ರಾಬ್ಲಮ್ ಆಯ್ತಾ ಅನ್ನೋ ವಾತಾವರಣ.
ಬಂದಿದ ಬೇರೆ ಬಂದಿದ? ಹಾ, ರೂಟ್ ಬಾಲ್. ಹೌದು.
ಚೇಂಜ್ ಮಾಡಬೇಕು. ಅದು ರೂಟ್ ಬಾಲ್ ಹಾಕ್ಬೇಕಾಗಿಲ್ಲ, ಈ ಕೊಯ್ಲಿ ಆದ ಕೂಡಲೇ ಆ ಕೊಯ್ಲಿ ಆದ ಕಟ್ಟಿಗೆನ್ನೇ ತಂದು ಪ್ಲಾಸ್ಟಿಕ್ ಹಾಕಿದ್ರು ಕೂಡ ಬರ್ತದೆ.
ಹಾ,
ಒಂದು 50% ಬರ್ಬೋದು, 100% ಬರ್ಲಿಕ್ಕಿಲ್ಲ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹೌದು.
ನಮಗೆ 100 ಹಾಕಿದ್ರೆ 50 ಗಿಡ ಸಿಕ್ಕಿದ್ರು ಸಾಕು.
ನೋಡಿ ಸ್ನೇಹಿತರೆ, ಇದಕ್ಕೆಲ್ಲ ಬೇಕಾಗಿರುವಂತದ್ದು ಗೊಬ್ಬರಗಳು. ಇವರು ನಗರ ಪ್ರದೇಶದಲ್ಲಿ ಇಷ್ಟೆಲ್ಲ ಗೊಬ್ಬರಗಳನ್ನ ರೆಡಿ ಮಾಡ್ತಾರೆ ಅಂತ ಹೇಳಿದ್ರೆ ಗ್ರಾಮೀಣ ಭಾಗದಲ್ಲಿ ಎಷ್ಟು ಬೇಕಾ ರೆಡಿ ಮಾಡ್ಕೋಬಹುದು. ಇವರು 2 in 1 ಗೊಬ್ಬರ ಮತ್ತು ಅದರ ಜೊತೆ ಎರೆಜಲವನ್ನು ಉತ್ಪಾದನೆ ಮಾಡ್ತಿದ್ದಾರೆ. ಈ ಗೊಬ್ಬರವನ್ನು ಮತ್ತೆ ಎರೆಹುಳವನ್ನು ಇದಕ್ಕೆ ಸೆಟ್ ಮಾಡಿರೋದೇ ಒಂದು ಅವ್ರದ್ದು ಸಾಹಸ. ಸರ್, ಆ ಸಾಹಸ ಏನು ಅಂತ ಹೇಳಿ.
ಸರಿ, ನಾನು ಎಲ್ಲ ಯೂಟ್ಯೂಬ್ ಅಲ್ಲಿ ನೋಡುವಾಗ ನಿಮ್ಮ ಯೂಟ್ಯೂಬ್ ಅಲ್ಲಿ ಬಹಳಷ್ಟು ಜನ ಎರಳು ಜಲ ತಯಾರು ಮಾಡುವವರು, ಚಿಕ್ಕ ಚಿಕ್ಕ ಡ್ರಮ್ ಅಲ್ಲಿ ಮಾಡುವವರದ್ದು ಹಲವಾರು ವಿಡಿಯೋ ನೋಡಿದೆ.
ಹ್ಮ್
ಹಲವರಿಗೆ ನಾನು ಫೋನ್ ಮಾಡಿದೆ.
ಹ್ಮ್
ಅಂದ್ರೆ ನನ್ನ ಈ ಪಕ್ಕದಲ್ಲಿ ಒಂದು ದಿವಸ ಹೋಗಿ ಬರುವ ಬಂದು ಎರೆ ಹುಳು ತರುವಂತ ಜಾಗ ಇಲ್ಲ, ಏನೋ ಗೂಗಲ್ ಅಲ್ಲಿ ತರಿಸಬೇಕು, ಅದು ಬರುವಾಗ ಸಾಯುವಂತದ್ದು ಗ್ಯಾರಂಟಿ.
ಹ್ಮ್ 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 ಹಾ, ಪೋಸ್ಟ್ ಅಲ್ಲಿ.
ಹಾಗೆ ನಾನು ಯಾರೋ ಒಬ್ಬರಿಗೆ ಫೋನ್ ಮಾಡಿದೆ, ತುಮಕೂರಿನವರು ಅಂತ ಕಾಣ್ತದೆ. ಅವರು ನಿಮಗೆ ತುಂಬಾ ಎಕ್ಸ್ಪರ್ಟ್, ಅವರು ಅದ್ರ ಬಗ್ಗೆ ವಿಜ್ಞಾನಿಯಾಗಿರುವುದು ಕಾಣ್ತದೆ, ಅವ್ರಿಗೆ ತುಂಬಾ ನಾಲೆಜ್ ಇದೆ.
ಹಾ ಹ್ಮ್
ಅವ್ರು ಹೇಳಿದ್ರು, ಸರ್ ನೀವು ಕೆಲಸ ಮಾಡಿ, ನಿಮ್ಮ ಜಮೀನ್ ಪಕ್ಕದಲ್ಲಿ ತೆಂಗಿನ ಬುಡ ಅಗಿಯುವಾಗ ಅಲ್ಲೆಲ್ಲಾದ್ರೂ ಸಿಗ್ತದೆ, ಅದನ್ನು ತಕೊಂಡು ನೀವು ಅದಕ್ಕೆ ಹಾಕಿಬಿಡಿ, ಗೂಗಲ್ ಅಲ್ಲಿ ತರಿಸ್ಲಿಕ್ಕೆ ಹೋಗ್ಬೇಡಿ.
ಹಾ ಹ್ಮ್
ನೀವು 1000 ರೂಪಾಯಿ ಕೊಟ್ಟು ಒಂದು 5,000 ಬಂದ್ರೆ ನೀವು ಅದು ಅರ್ಧ ಸತ್ತು ಹೋಗ್ತಾ, ಅದು ಇಲ್ಲಿ ಹಾಕಿದರೆ ಸತ್ತು ಹೋಗ್ಬೋದು.
ಹಾ
ಎಲ್ಲಾದ್ರೂ ಹತ್ತಿರ ಪ್ಲಾಂಟ್ ಇದೆ ಅವ್ರನ್ನ ತಗೊಂಡ್ಬನ್ನಿ ಅಂತ ಹೇಳಿ, ಹತ್ತಿರ ಸಿಗ್ಲಿಕ್ಕಿಲ್ಲ.
ಹಾ ಹ್ಮ್
ಸೊ ಅದಕ್ಕಾಗಿ ನಾನು ಇದನ್ನು ಕಲ್ಚರ್ ರೆಡಿ ಮಾಡ್ಕೊಂಡೆ.
ಹ್ಮ್
ನಾನು ಒಂದೊಂದೇ ತೆಂಗಿನ ಬುಡವನ್ನು ನಾನೇ ಹಾರ ಹಿಡಿದು ಬಿಡಿಸ್ತಾ ಬರುವಾಗ ಸೂಕ್ಷ್ಮವಾಗಿ ಅದನ್ನೆಲ್ಲ ಹೆಕ್ತಾ ಬಂದೆ, ಇದಕ್ಕೆ ಹಾಕಿಬಿಟ್ಟು ನೋಡಿ,
ಹಾ ಹ್ಮ್ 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 ನೋಡಿ ಸ್ನೇಹಿತರೆ, ಲೋಕಲ್ ಒರಿಜಿನಲ್ ನಮ್ಮ ಮಣ್ಣದ ನಮ್ಮ ನೀರು.
ತುಂಬ ಬಂದಿದೆ. ಇದಕ್ಕೆ ಇನ್ನೊಂದು ಡ್ರಮ್ ರೆಡಿ ಮಾಡಿದ್ದೇನೆ ನಾನು. ಇದು ತುಂಬಿದ ಕೂಡಲೇ ಅದಕ್ಕೆ ಕಲ್ಚರ್ ರೆಡಿ ಮಾಡಿಕೊಂಡು ಇದರ ಎಲ್ಲವನ್ನು ಅದಕ್ಕೆ ಬಿಟ್ಟು ಬಿಡ್ತೇನೆ.
ಅದಕ್ಕೆ ಶಿಫ್ಟ್ ಮಾಡ್ತೀರಿ.
ಈಗ ನೋಡಿ, ಇದಕ್ಕೆ ನೀರು ಹಾಕ್ತೇವೆ ನಾವು. ಅದು ಗೊತ್ತಿದ್ದವರೆಲ್ಲ ಇದ್ದಾರೆ, ನಾನು ಒಂದು ಹೇಳ್ಬೇಕಾಗಿಲ್ಲ. ಇದಕ್ಕೆ ಸ್ವಲ್ಪ ನೀರು ಬಂದ ಕೂಡಲೇ ಇದು ನೋಡಿ, ದಿವಸಕ್ಕೆ ಒಂದು 1 ಲೀಟರ್ ಹಾಕಿ ಒಂದು 7 ಲೀಟರ್ ಬರ್ತದೆ.
ಎಷ್ಟು ಬರ್ತದೆ? ಹೌದು, ಹನಿ ಬೀಳ್ತಾ ಇರ್ತದೆ.
ಬರ್ತದೆ.
ಅದನ್ನ ಇದಕ್ಕೆ ಸ್ಟಾಕ್ ಮಾಡ್ತೀರಾ?
ಸ್ಟಾಕ್ ಮಾಡ್ತೇನೆ. ಇದಕ್ಕೆ ಸ್ವಲ್ಪ ಮಿಕ್ಸ್ ಮಾಡ್ಬೇಕಲ್ಲ, ಅಂದ್ರೆ ಇದು ಸ್ವಲ್ಪ ಲೈಟ್ ಎರೆ ಕಮ್ಮಿ ಇರುವುದು, ಎರೆ ಹುಳ ಕಮ್ಮಿ ಇರುವುದರಿಂದ ಇನ್ನೊಂದು ಮಿಕ್ಸ್ ಮಾಡ್ಬೇಕು. ನೇರವಾಗಿ ಹಾಕಿದ್ದೇನೆ ನೀನು ನೋಡಿ, ಅದು ಮೆಣಸು ಗಿಡದ ಹಾಕಿದ್ದೇನೆ, ನೀನು ನೇರ ಹಾಕಿದ್ದೇನೆ, ಏನಾಗ್ಲಿಲ್ಲ.
ಇವುಗಳಿಗೆ ಸ್ವಲ್ಪ ಸ್ವಲ್ಪ ಹಾಕಿದ್ರಾ? ಹಾ, ಹಾ, ಹಾ,
ಬಸಳೆ ಕೂಡ ಸ್ವಲ್ಪ ಹಾಕಿ ನೋಡಿದ್ದೇನೆ ನೀನು ಇದಕ್ಕೆ, ಈ ಗಿಡಕ್ಕೆ ನೇರವಾಗಿ ಹಾಕಿದ್ದೇನೆ.
ಅಲ್ಲ.
ಏನಾಗ್ಲಿಲ್ಲ ನೋಡಿ.
ಅಂದ್ರೆ ಎರೆಹುಳ ಸ್ವಲ್ಪ ಕಡಿಮೆ ಇದೆ.
ಹೌದು ನೋಡಿ, ನಿನ್ನೆ ಹಾಕಿದ ನಂತರ ಇದರ ಇವತ್ತೇ ಗೊತ್ತಾಗ್ತಾ ಇದೆ.
ಸ್ವಲ್ಪ ಸರ್ತಾಗಿದೆ.
ಇದು ತುಂಬಾ ಸ್ವಲ್ಪ ವೀಕ್ ಆಗಿತ್ತು, ತುಂಬಾ ಕಪ್ಪಾಗಿದೆ.
ಅಂದ್ರೆ ಸರ್ ಹೇಳುವಂತದ್ದು ನೇರ ಹಾಕಿಂತಲ್ಲ, ನಿಮ್ಮ ಹತ್ರ ಎರೆಹುಳ ಕಡಿಮೆ ಇದೆ, ಆ ಕಾರಣಕ್ಕೋಸ್ಕರ ನೀವು ನೇರ ಹಾಕ್ತಿದ್ದೀರಿ.
ಕಡಿಮೆ ಇದ್ರೆ ಮಾತ್ರ. ಹೌದು, ಅದು ತುಂಬಾ
ಯಾಕಂದ್ರೆ ಹೆಚ್ಚು ಎರೆಹುಳ ಇದ್ದವ್ರು ನಾಳೆ ಹಾಕಿ ಅಬ್ದುಲ್ ರೆಹಮಾನ್ ಅವರು ಹೇಳಿದ್ರು ನಮ್ದೆಲ್ಲ ಸತ್ತೋಯ್ತು ಅಂತ ಹೇಳಿ ಕಮೆಂಟ್ ಮಾಡೋದು ಬೇಡ ಅಲ್ಲ?
ಹಾಕಿ ತೊಂದರೆ ಆದ್ರೆ ಖಂಡಿತ ಖಂಡಿತ. ಅಂದ್ರೆ ನಾವು ಅದು ಸಾಮಾನ್ಯ ನಾನು ಹೇಳಿದ್ದು ಅದೇ, ನನ್ನಲ್ಲಿ ತುಂಬಾ ಅಂದ್ರೆ 1 ಕೆಜಿ ಕೂಡ ಇರ್ಲಿಕ್ಕಿಲ್ಲ. ಈ ಒಂದು 5 ಕೆಜಿ ಹಾಕಿ ದೊಡ್ಡ ಕಲ್ಚರ್ ದೊಡ್ಡದು ಡಬ್ಬಿ ತುಂಬಾ ಅಂದ್ರೆ 2 ಫೀಟ್ ಅಷ್ಟು ಇದ್ದು ಅದನ್ನು ನೇರವಾಗಿ ತುಂಬಾ ಹಾರ್ಡ್ ಆಗಿರ್ತದೆ, ತುಂಬಾ ತಿಕ್ ಆಗಿರ್ತದೆ.
ಹೌದು,
ಅದಕ್ಕೆ 1 ಲೀಟರ್ಗೆ ನೀವು 10 ಲೀಟರ್ ನೀರು ಮಿಕ್ಸ್ ಮಾಡಿ ಹಾಕ್ಬೇಕಾಗ್ತದೆ.
Correct correct. ನೋಡಿ ಸ್ನೇಹಿತರೆ, ಪರಿಸರದ ಬಗ್ಗೆ, ಗ್ಲೋಬಲ್ ವಾರ್ಮಿಂಗ್ ಬಗ್ಗೆ ಮಾತಾಡುವಂಥದ್ದು ಸುಲಭ. ಆದ್ರೆ ನಮ್ಮ ಅಬ್ದುಲ್ ರೆಹಮಾನ್ ಅವರು ಪರಿಸರ ಸಂರಕ್ಷಣೆಗೆ ಒಂದು ದೊಡ್ಡ ಕೊಡುಗೆಯನ್ನು ಕೊಡ್ತಾರೆ. ಅವರು ಯಾವುದೇ ವಾಹನಗಳನ್ನು ಉಪಯೋಗ ಮಾಡೋದಿಲ್ಲ. ನೋಡಿ, ಅವರ ವಾಹನ ಇದೆ ಅಂದ್ರೆ ಪೆಟ್ರೋಲ್ ಉಪಯೋಗಿಸುವ ಯಾವುದೇ ವಾಹನವನ್ನು ಅವರು ಉಪಯೋಗ ಮಾಡುವುದಿಲ್ಲ. ಸರ್, ಈ ರೀತಿಯ ಒಂದು ಒಂದು ತಪಸ್ಸು ಅಂತ ಹೇಳ್ಬೋದು, ಒಂದು ಪ್ರಕೃತಿಯನ್ನು ಉಳಿಸಲಿಕ್ಕೆ ನೀವು ಮಾಡ್ತಿದ್ದೀರಿ. ಇದನ್ನು ಎಷ್ಟು ವರ್ಷದಿಂದ ಮತ್ತು ಯಾವ ಕಾರಣಕ್ಕೋಸ್ಕರ ಮಾಡ್ತಿದ್ದೀರಿ?
ನನ್ನ ಪ್ರಕಾರ ಸುಮಾರು ಒಂದು 30 ವರ್ಷ ಆಗಲಿ ಹತ್ತಿರ ಹತ್ತಿರ ಆಯ್ತು. ನಾನು ಸಾಮಾನ್ಯವಾಗಿ ಕೆಲವೊಂದು ಪರಿಸರ ಆಸಕ್ತರ ವೇದಿಕೆಯಲ್ಲಿ ಕೂಡ ಪರಿಸರ ಬಗ್ಗೆ ತುಂಬಾ ಮಾತಾಡಿದವ.
ಹ್ಮ್
ಆವಾಗಲೇ ನಮ್ಗೆ ಗೊತ್ತಿತ್ತು, ಪರಿಸರ ಯಾರೋ ಮಾಡುವಂಥದ್ದಲ್ಲ, ನನ್ನ ಮನೆಯ ಸುತ್ತಲ ಪರಿಸರ ನನ್ನ ಕರ್ತವ್ಯ.
ಹ್ಮ್ ಹಾ
ನನಗೆ ಎಷ್ಟು ಸಾಧ್ಯ ಉಂಟು ಅಷ್ಟಕ್ಕೆ ಪರಿಸರಕ್ಕೆ ನಾನೊಂದು ಕೊಡುಗೆ ಕೊಡಲೇಬೇಕು, ಅದು ನನ್ನ ಕರ್ತವ್ಯ ಅಂತ.
ಹಾ ಹಾ
ಅದು ನಾನು ಅರ್ಥ ಮಾಡಿದ್ದು ನಮ್ಮ ಗ್ಲೋಬಲ್ ವಾರ್ಮಿಂಗ್ ಮತ್ತೆ ಇದು ನಮ್ಮ ತಾಪಮಾನ ಏರಿಕೆ ಬಗ್ಗೆ ನೋಡುವಾಗ ಪೆಟ್ರೋಲ್ ಉರಿಯುವುದು ಕೂಡ, ಉರಿದು ಅದು ಹೋಗುವುದು ಕೂಡ ಒಂದು ಕಾರಣ.
ಹ್ಮ್ ಹ್ಮ್
ನನ್ನಿಂದ ಕಿಂಚಿತ್ತು ಒಂದು ಮೈಕ್ರೋಗ್ರಾಮ್ನಷ್ಟು ಇಡೀ ಜಗತ್ತಿಗೆ ಏನಾದರೂ ಫಾಯ್ದಾ ಆದ್ರೆ ಆಗ್ಲಿ ಅಂತೇಳಿ ಆಗಲೇ ನಿರ್ಧಾರ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ನಾನು ಸಾಮಾನ್ಯವಾಗಿ ಇಂಥ ಸೈಕಲ್ ಅನ್ನು ಯೂಸ್ ಮಾಡ್ತೇನೆ ಅಂತೇಳಿ ಸೊ ಮಾಡ್ತಾ ಇದ್ದೇನೆ ಇದುವರೆಗೆ ಕೂಡ.
ಹ್ಮ್ ಅಲ್ಲ.
ಎರಡನೇ ಇದು ನನ್ನ ಆರೋಗ್ಯ ಕೂಡ.
ಹಾ ಹ್ಮ್
ಇತ್ತೀಚೆಗೆ ಡಾಕ್ಟರ್ ಕೂಡ ಹೇಳಿದ್ರು, ನಿಮ್ಮ ಆರೋಗ್ಯವನ್ನು ಉಳಿಸಿಕೊಳ್ಳಿಕ್ಕೆ ನಿಮಗೆ ಇಂಥ ಸೈಕಲ್ ಸಹ ಇದು ಹವ್ಯಾಸ ಅಥವಾ ಸೈಕಲ್ ತುಳಿಯುವುದು ತುಂಬಾ ಉತ್ತಮ ಅಂತೇಳಿ.
ಹ್ಮ್ ಹಾ ಎವರೇಜ್ ಆಗಿ ಒಂದು ದಿನಕ್ಕೆ ಎಷ್ಟು ಕಿಲೋಮೀಟರ್ ಓಡಾಡ್ತೀರಿ ನೀವು ಸೈಕಲ್ ಅಲ್ಲಿ?
ಅದು ಕೂಡ ನನಗೆ ಗೊತ್ತಾಗ್ತಾ ಉಂಟು. ಇಲ್ಲಿಂದ ನಮ್ಮ ಇದು ಬಸ್ ಸ್ಟ್ಯಾಂಡ್ ಪಕ್ಕಕ್ಕೆ 1.5 ಕಿಲೋಮೀಟರ್ ಇದೆ.
ಹಾ
ಸಾಮಾನ್ಯವಾಗಿ ದಿವಸಕ್ಕೆ ಒಂದು 5-6 ಸಲ ನಾನು ಹೋಗಿ ಬರ್ತೇನೆ, ಒಮ್ಮೆ 10 ಸಲ ಹೋಗಿರ್ತೇನೆ.
ಹಾ ಹಾ ಅಂದ್ರೆ ನೀವು ಮಸೀದಿಗೂ ಸೈಕಲ್ ಅಲ್ಲಿ ಹೋಗೋದು?
ಸೈಕಲಲ್ಲಿ ಹೋಗ್ತಿದ್ದೆ, ಪ್ರೇರಿ ಕೂಡ ಅದು 5 ಸಲ ಹೋಗ್ತೇನೆ.
ಓ ಹೋ ಹಾ
ಮತ್ತೆ ಉಳಿದಂತೆ ನಾನು ಸಾಮಾನು ತರಲಿಕ್ಕೆ ಎಲ್ಲ ಹೋಗುದು ಸೈಕಲಲ್ಲಿ ಹೋಗುದು. ಅದು ಯಾರಾದರೂ ಕರೆ ಮಾಡಿದ್ರೆ ಮನೆಗೆ ಹೋಗ್ಲಿಕ್ಕೆ ಬಂದ್ರು ಕೂಡ ನನ್ನ ಹತ್ರ ತಾಯಿ
ಹಾ ಅಂದ್ರೆ ಪ್ರತಿದಿನ 5 ಬಾರಿ ನೀವು ಪ್ರಾರ್ಥನೆಗೆ ಹೋಗ್ತೀರಿ?
ಪ್ರಾರ್ಥನೆ ಹೋಗ್ತೇನೆ, ಅದು ಕೂಡ ಸೈಕಲಲ್ಲೇ ಹೋಗುದು.
ಓ ಹೋ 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 ಅಲ್ಲ.
ಈಗ ನಾನು ಆಗ್ತೇನೆ, ಬೆಳಿಗ್ಗೆ ಬೇಗ ಹೋಗ್ತಾ ಇಲ್ಲ, ನಮ್ಮ ಮನೆಯಲ್ಲಿ ಪ್ರೇಯರ್ ಮಾಡ್ತೇನೆ, ಸ್ವಲ್ಪ ಸ್ವಲ್ಪ ಜಾಸ್ತಿ ಮಾಯಿಶ್ಚರಲ್ಲಿ ಇರ್ತದೆ ಅಂತೇಳಿ.
ಹಾ ಹೌದು,
ಸೊ ನಂತರದ್ದು 5 ಸಲ, ಒಮ್ಮೊಮ್ಮೆ 10, 5, 6 ಸಲ, 7 ಸಲ ಹೋಗಿ ಬರ್ಬೇಕಾಗ್ತದೆ.
ಕರೆಕ್ಟ್. ಈಗ ನೀವು ನಮ್ಗೆ ಒಂದು ವರ್ಷದಿಂದ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀರಿ. ಅದರ ಜೊತೆ ನಾವು ಪ್ರತಿನಿತ್ಯ ಕೈತೋಟ ತೋರಿಸ್ತೀವಿ. ಇದು ಹೆಚ್ಚಿನ ಅಂಶ 110ರ ಮೇಲೆ ಇರ್ಬೋದು ಪಾರ್ಟ್. ಅಂದ್ರೆ 110 ಬೇರೆ ಬೇರೆ ಜನರ ಕೈತೋಟ ಮಾಡಿ ತೋರಿಸ್ತೀವಿ. ಎಲ್ಲದರಲ್ಲಿ ಹೇಳೋದು ಒಂದೇ ವಿಷಯ. ಎಂತ ಹೇಳೋದು ಅಂತ ಹೇಳಿದ್ರೆ, ಅದೇ ಗೊಬ್ಬರ, ಅದೇ ಎರೆಹುಳ, ಅದೇ ಸೆಗಣಿ, ಅದೇ ಮಣ್ಣು, ಅದೇ ಗಿಡ, ಅದೇ ಕಸಿ, ಅದೇ ಬೀಜ ಅಲ್ವಾ? ತುಂಬಾ ಜನರಿಗೆ ಎಮ್ಮೆಗೆ ಮರಲು ಅಂತ ಅನ್ನಿಸ್ತದೆ. ನಿಮ್ಗೇನ್ ಅನ್ಸುತ್ತೆ?
ಸರ್, ಯಾವುದೇ ಒಂದು ವಿಚಾರವನ್ನು ನಾವು, ಎರಡು ವಿಚಾರ ಇದೆ. ಒಂದು ನಾವು ಬಿಸ್ನೆಸ್ ಆಗಿ ತಗೊಳ್ಳೋದು, ಇನ್ನೊಂದು ನಾವು ನಮ್ಮ ನಮ್ಮ ಉಸಿರಿನ ತನಕ, ಕೊನೆಯ ಉಸಿರಿನ ತನಕ ನಾವು ಯಾವ ಒಂದು ಆದರ್ಶವನ್ನು ನೆಚ್ಚಿಕೊಂಡಿದ್ದೇವೆ ಅದನ್ನು ಪ್ರಚಾರ ಮಾಡ್ತಾ ಅದರ ಬಗ್ಗೆ ಹೇಳ್ತಾ ಬರುದು. ಈಗ ನಾವು ಕೃಷಿ ಈ ಜಗತ್ತಿಗೆ ಬೇಕು. ಮನುಷ್ಯ ಬದುಕಬೇಕಿದ್ರೆ ಅಲ್ಲಿ ಕೃಷಿ ಬೇಕು. ಕೃಷಿ ಇಲ್ಲದೆ ಮನುಷ್ಯ ಬದುಕುವುದಿಲ್ಲ. ಕೃಷಿ ಯಾವ ವಿಧ ಮಾಡಬಹುದು ಅಂತೇಳಿ ಪದೇ ಪದೇ ಅವನಿಗೆ ಎಚ್ಚರಿಕೆ ಕೊಡ್ತಾ, ಅವನನ್ನು ಪ್ರೋತ್ಸಾಹಿಸ್ತಾ, ಅವನು ಉತ್ಸಾಹ ಭರಿತನಾಗಿ ಮಾಡುದು, ಇನ್ಸ್ಪೈರ್ ಮಾಡುದು, ಇದೆಲ್ಲರದು ನೀವು ಮಾಡುವಂತ ತುಂಬಾ ಒಳ್ಳೆಯ ಕೆಲಸ ಅದು. ಅದು ಎಷ್ಟೇ ಸಲ ಬಂದ್ರು ಕೂಡ ಪ್ರತಿಯೊಂದು ವಿಡಿಯೋದಲ್ಲಿ ನಿಮ್ದು ಹೊಸತಿದೆ, ನಾನು ನೋಡ್ತಾ ಇದ್ದೇನೆ. ಅಲ್ಲ, ನಿಮ್ಮ ಹಲವು ಇದನ್ನು ನಾನು ದಿವಸಗಳು ನೋಡದಿರುವುದಿಲ್ಲ, ನಾನು ನೋಟಿಫಿಕೇಶನ್ ಬರ್ತಾ ಇದೆ, ನೋಡ್ತಾ ಇದ್ದೇನೆ. ಅದು ನನಗೆ ಬೋರ್ ಅಂತ ಅನಿಸ್ತಾ ಇಲ್ಲ, ಯಾಕೆಂದ್ರೆ ಅದ್ರಲ್ಲಿ ಹೊಸ್ತಿದೆ. ಯಾವ್ದಾದ್ರು ಒಂದನ್ನು ನಾವು ಇಟ್ಕೊಳ್ಬೇಕಾಗ್ತದೆ.
ಹೌದೌದು.
ಕೆಲವೊಮ್ಮೆ ಆ ಅಭಿಪ್ರಾಯ ನಮ್ಮ ಒಂದನ್ನು ಬಿಡ್ಬೇಕಾಗ್ತದೆ. ಈ ಕೃಷಿ ಇರುವುದೇ ಹೀಗೆ. ಮೊದಲೇ ಹಾಗೆ ಅವರು ಅದನ್ನು ಪರಸ್ಪರ ಚರ್ಚೆ ಮಾಡ್ತಾ ಇದ್ರು. ನಮ್ಮ ಹಿರಿಯವರು ಇದ್ದಾಗಲೂ ಕೂಡ ಅವರು ಕೃಷಿ ಆದ ನಂತರ ಸಾಯಂಕಾಲ ಬಂದು ಮನೆಯಲ್ಲಿ ಕೂತ್ಕೊಂಡು ಪರಸ್ಪರ ವಿಚಾರ ವಿನಿಮಯ ಮಾಡ್ತಾ ಇದ್ರು. ಅವರೆಲ್ಲರೂ ಮಾಡುತ್ತಿದ್ದು ಹಾಗೆ ಅಲ್ವಾ? ಇದು ಇದೆ. ಅದೇ ರೀತಿ ನೀವು ಆ ವಿಚಾರ ವಿನಿಮಯ ಈಗ ಆಧುನಿಕ ಮಾಧ್ಯಮವನ್ನು ಇಟ್ಕೊಂಡು
ತಂತ್ರಜ್ಞಾನಕ್ಕೆ ತಂದಿದ್ದೀವಿ ಅಲ್ವಾ? ಈಗ ನೀವೀಗ ಮಾತಾಡೋದು ಲಕ್ಷಾಂತರ ಜನರು ರಾಜ್ಯದಲ್ಲಿ ನೋಡ್ತಾರೆ, ಹೌದಲ್ಲ?
ಜನರು ನೋಡ್ತಾ ಇದ್ದಾರೆ. ಮೊದಲು
ನಿಮ್ಗೆ ಈಗ ಮೊದಲು ನಾವು ವಿಡಿಯೋ ಮಾಡಿದ್ವಲ್ಲ, ಆಮೇಲೆ ಯಾರಾದ್ರೂ ಫೋನ್ ಮಾಡಿದ್ರ ನಿಮ್ಗೆ?
ಬಹಳಷ್ಟು ಫೋನ್ ಮಾಡ್ತಾ ಇದ್ದಾರೆ. ಕೆಲವೊಮ್ಮೆ ಅದೇ ನೇರವಾಗಿ ಅವ್ರು ಬೀಜ ಗೀಜ ಎಲ್ಲ ಕೇಳಲಿಕ್ಕೆ ನೋಡ್ತಾರೆ. ಅವರಿಗೆ ನನ್ನ ಕೈಯಲ್ಲಿ ಅದು ಕಳಿಸ್ಕೊಡ್ಲಿಕ್ಕೆ ಕಷ್ಟ. ಕೆಲವು ಜನ ಕಳಿಸ್ಕೊಟ್ಟಿದ್ದೇನೆ. ಅದಕ್ಕೆ ಅವರಿಗೆ ಇಂಥ ಜಾಗದಲ್ಲಿ ಸಿಗ್ಬೋದು ಅಂತ ಹೇಳ್ತೇನೆ. ಮತ್ತೆ ಅವರೊಮ್ಮೆ ನನ್ನಲ್ಲಿ ಅಭಿಪ್ರಾಯವನ್ನು ಕೇಳುವಾಗ ಕೆಲವು ಮಾಹಿತಿಗಳನ್ನು ಕೇಳ್ತಾ ಇದ್ದಾರೆ. ನಾನು ನೇರವಾಗಿ ಕೊಡ್ತಾ ಇಲ್ಲ ಅವರಿಗೆ. ಯಾಕೆಂತ ಹೇಳಿದ್ರೆ ಮಾಹಿತಿ ಕೊಡುವುದು ತುಂಬಾ ಕಷ್ಟ ಅದು.
ಹೌದು.
ಅವ್ರ ಹತ್ತಿರದ ವಿಜ್ಞಾನಿಗಳ ಹತ್ರ, ಅನುಭವಿ ರೈತರ ಹತ್ರ ಅವ್ರು ಕೇಳುದು ತುಂಬಾ ಒಳಿತು ಅಂತ ಹೇಳ್ತಿದ್ದೇನೆ.
ಕರೆಕ್ಟ್.
ನಿಮ್ಮ ಪಕ್ಕದಲ್ಲಿ ಯಾರೋ ಇದ್ರೆ ಅವ್ರ ಹತ್ರ ಕೇಳಿ, ನಂದನ್ನೇ ನಂಬೇಡಿ.
ಹೌದು. ಕರೆಕ್ಟ್.
ನಿಮ್ಮ ಮಣ್ಣಿಗೂ ನನ್ನ ಅನುಭವ ಫಲಿಸಲಿಕ್ಕಿಲ್ಲ, ನೀವು ಕೊಡುವ ನನ್ನ ಮಣ್ಣಿಗೂ ಫಲಿಸಲಿಕ್ಕಿಲ್ಲ.
ಹೌದು. ಕರೆಕ್ಟ್ ಕರೆಕ್ಟ್
ಅದು ಮಣ್ಣಿನ ಹೊಂದಿಕೊಂಡು ಆ ಊರಿನ ಜನರದ್ದೇ ರೀತಿಯಾದ ಅನುಭವಗಳು ಜಾಸ್ತಿ ಫಲಪ್ರದವಾಗ್ತದೆ.
ಕರೆಕ್ಟ್.
ಸೈಂಟಿಫಿಕ್ ಆಗಿ ವಿಜ್ಞಾನಿಗಳು ಬೇಕಾದಷ್ಟು ಇದ್ದಾರೆ, ಕಾಂಟ್ಯಾಕ್ಟ್ ನಂಬರು ಸಿಗ್ತದೆ, ಅವರನ್ನು ಮಾತಾಡಿ ಅಂತ ಹೇಳ್ತಾ ಇದ್ದೇನೆ.
ಕರೆಕ್ಟ್.
ಕೆಲವು ಮಂದಿಗೆ ಬೀಜ ಕಲಿಸ್ಕೊಟ್ಟಿದ್ದೇನೆ.
ಸರ್, ಒಂದು ಉತ್ತಮವಾಗಿರುವಂತಹ ಮಾಹಿತಿಯನ್ನು ಕೊಟ್ಟಿದ್ದೀರಿ. ಒಳ್ಳೆ ಕೆಲಸ ಮಾಡೋದು ಒಂದು ದೊಡ್ಡ ಸಾಧನೆ ಅಂತ ಹೇಳಿದ್ರೆ, ಅದನ್ನೊಂದು 10 ಜನರಿಗೆ ಒಳ್ಳೇದಾಗ್ಲಿ ಅಂತ ಹೇಳುವಂಥದ್ದು ಅದಕ್ಕಿಂತ ದೊಡ್ಡ ಸಾಧನೆ ನಾವು ಅಂದ್ಕೊಂಡಿದ್ದೇವೆ. ಆ ಕಾರಣಕ್ಕೋಸ್ಕರ ನಿಮ್ಮ ಅಮೂಲ್ಯವಾಗಿರುವಂತಹ ಸಮಯ ಕೊಟ್ಟಿದ್ದೀರಿ. ನಿಮಗೆ ನಮ್ಮ ಸಂಪೂರ್ಣ ಸಹಜ ಕೃಷಿ ಕಡೆಯಿಂದ ಧನ್ಯವಾದಗಳನ್ನು ತಿಳಿಸಿ.
ಶಿವಪ್ರಸಾದ್ ಅವರೇ, ನಿಮಗೂ ಕೂಡ ಧನ್ಯವಾದಗಳು. ನಾನು ಎರಡೇ ಸಲ ಹುಡ್ಕೊಂಡು ಬಂದಿದ್ದೀರಾ. ಅದೇ ಯಾವಾಗಲೂ ಫೋನ್ ಮಾಡಿದ್ರು ಕೂಡ ಅದು ತುಂಬಾ ಒಂದು 10-15 ನಿಮಿಷ ನನ್ನ ಹತ್ರ ತುಂಬಾ ಮಾತಾಡ್ತಾ ಇದ್ದೀರಾ. ಅದಕ್ಕೆ ನಾನು ತುಂಬಾ ಆಭಾರಿಯಾಗಿದ್ದೇನೆ. ನನ್ನ ಒಬ್ಬ ಸಹೋದರ ಅಂತ ನೆನೆಸ್ಕೊಳ್ತೇನೆ. ಪದೇ ಪದೇ ನೀವು ಎರಡನೇ ಸಲ ಬಂದು ಕೂಡ ನನ್ನನ್ನು ಈ ಸಂದರ್ಶನ ತೆಗೆದಕ್ಕಾಗಿ ತುಂಬಾ ಧನ್ಯವಾದಗಳು ಸರ್.
Thank you.
ಹೀಗೆ ಮುಂದುವರಿಯಿರಿ, ಇನ್ನಷ್ಟು ನಿಮಗೆ ಒಳ್ಳೆಯದಾಗಲಿ.
Okay, thank you.
ಕೊನೆ ತನಕ ಕೂಡ ನೀವು ಇಂಥ ಕೃಷಿ ಕಾರ್ಯದಲ್ಲಿ ಮುಂದುವರಿಲಿಕ್ಕೆ ನಿಮಗೆ ಆರೋಗ್ಯ ಮತ್ತು ಉತ್ತಮ ಉತ್ಸಾಹ ದೊರೆಯಲಿ ಅಂತೇಳಿ ನಾನು ದೇವರಲ್ಲಿ.